ರಾತ್ರಿ ಆದ್ಮೇಲೆ ರೋಗಿಯೋ.
ಸಂಜೆ ಬೆಳಗ್ಗೆ ಪ್ರಸಾದ ಕೊಡೋ ಟೈಮ್ ಕರೆಕ್ಟಾಗಿ ಹಜಾರ ಬಿಡ್ತಿದೆ ಅಲ್ವಾ? ಇಲ್ಲೊಬ್ಬ ಆನೆ ಚಡ್ಡಿ ಕತ್ಕೊಂಡ್ಬಿಟ್ಟವನೆ ನೋಡಿ ಇಲ್ಲಿ. ನಾನು ಮತ್ತೆ ಯೂಟ್ಯೂಬ್
ಹಸ್ರು ಬೇಕಾದಷ್ಟು ಇದೆಯಂತೆ, 48 ದಿನ ಆದ್ಮೇಲೆ ಉಡ್ಸಕ್ ಬೇಕು, ಇದನ್ನು ಹೇಳಿದಾರೆ ತಗೊಂಡೋಗಿ ಅಂತ ಹೇಳಿ.
ನಂಗೆ ಗೊತ್ತು ಹುಣ್ಣಿಮೆ ಒಪ್ಪತ್ತಿದೆ ಅಂತ. ಈಗ ಲೈಟಿಂಗ್ಸ್ ಕೂಡ ಹಾಕ್ತಾ ಇದೀವಿ.
ಬುಡ್ಬುಡ್ಕಣ್ಣ, ಬುಡ್ವೆಸಣ್ಣ, ಆಳದಣಿಗೆ ನಡುವೆಸಣ್ಣ, ಬರ್ಬರ್ನಗ್ಗ, ಬುಟ್ಟ ಅಣ್ಣ, ಒಂದೂರಣ್ಣ, ವಲ್ಲಕ್ಕಣ್ಣ, ತುಮಕೂರಣ್ಣ, ತರಬಕ್ಕಣ್ಣ.
ಎಣ್ಣೆ ಹೊಡಿಬೇಕು, ಎಣ್ಣೆ ಹೊಡಿಕ್ಕೂ ಮೊದಲೇ ಒಳ್ಳೆ ಹುಡುಗ, ಎಣ್ಣೆ ಹೊಡೆದಾದ್ಮೇಲೆ ಬೆಳಗಾನ ರೋಡಲ್ಲೇ ಹರ್ಚ್ಕೊ ಓಡಾಡೋದು. ಹಾಯ್ ಹಲೋ ಎಲ್ರಿಗೂ, welcome back to my YouTube channel. ಏಯ್ ಸುಂದ್ರ,
ಡಕೋಟ ಎಕ್ಸ್ಪ್ರೆಸ್ ಸುಂದ್ರನಾ?
ಹಾ, ಡಕೋಟ ಎಕ್ಸ್ಪ್ರೆಸ್ ಸುಂದ್ರ. ನಾನು ಮತ್ತೆ ಯೂಟ್ಯೂಬಲ್ಲಿ ನೋಡ್ಕೊಂಬಡಿ ಮಗನೇ. ಡಕೋಟಾ ಎಕ್ಸ್ಪ್ರೆಸ್ ಏನಾರ ಬೇಕು ಅಂತಂದ್ರೆ ನಮ್ಮ ಸುಂದ್ರಂಗೆ ಕಾಲ್ ಮಾಡಿ. ಈಗ ದೇವಸ್ಥಾನಕ್ಕೆ ಬಂದಿದ್ದೀವಿ ದರ್ಶನ ಮಾಡೋಣ ಅಂತ. ಶ್ರೀರಾಮನ ದೇವಸ್ಥಾನಕ್ಕೆ ನಮ್ಮೂರಲ್ಲಿ ಹೊಸದಾಗಿ ಪ್ರತಿಷ್ಠಾಪನೆ ಐತಲ್ಲ, ಅಲ್ಲಿ ಬಂದಿದ್ದೀವಿ. ಗೈಸ್, ಇವ್ನಿಗೆ ಎಷ್ಟೇ ಫೋಟೋ ತೆಗೆದ್ರೆ ಒಪ್ಸೋಕ್ಕಾಗಲ್ಲ. ಹಂಗೆ ತೆಗಿಬೇಕಾಯ್ತು, ಹಿಂಗೆ ತೆಗಿಬೇಕಾಯ್ತು ಅಂತ. ಬೆಳಗ್ಗೆ ಲವ್ ಕರೆಕ್ಟಾಗಿ ಸಂಜೆ ಬೆಳಗ್ಗೆ ಪ್ರಸಾದ ಕೊಡೋ ಟೈಮ್ಗೆ ಹಾಜರ ಬಿಡ್ತಿದೆಯಲ್ವ? ಸಂಜೆ ಬೆಳಗ್ಗೆ ಪ್ರಸಾದ ಕೊಡೋ ಟೈಮ್ ಕರೆಕ್ಟಾಗಿ ಹಾಜರ ಬಿಡ್ತಿದೆಯಲ್ವಾ?
ಏನಕ್ಕೆ ಮಾಡಿರೋದು? ಭಕ್ತಿಗಳು ತಿನ್ನಕ್ಕೆ ಕಣೋ.
ಹ್ಞೂ, ಭಕ್ತಿ. ಇವತ್ತೇ ನಿನ್ ದೇವಸ್ಥಾನ ಓಪನ್ ಆಗ್ತವಿಂದ ದೇವಸ್ಥಾನದೊಳಗೆ ಹೋಗಿರೋದು ಇವತ್ತೇ ನೋಡಿರೋ ನಿನ್ನ.
ನಿನ್ನೆ ಬಂದಿದ್ದೀನಿ.
ಅಯ್ಯೋ ಗೈಸ್, ಹೂವು ತಕೊಳಕ್ ಕರ್ಕೊ ಬಂದವನೆ ಬೊಮ್ಮೆ.
81 ಮಾರ್ಕ್ ಕೊಡು.
ಅವರು ಹೆಸರೇ ಕೇಳ್ತಾರೆ, ಏನ್ ಮಾಡ್ಲಿ? ಎಲ್ಲಾ ಕಲರ್ ತಂದಿದ್ದೀನಿ, ಇನ್ ಡಿಫ್ರೆಂಟ್ ಕಲರ್ ತರ್ಸಿದೀನಿ. ಇನ್ ಮುಂದೆ ನೀಲಿ ಒಂದ್ಸಲಿ ಬೇರೆ ಬೇರೆ ಕಲರ್, ಎಲ್ಲಾ ಕಲರ್ ತಂದಿದ್ದೀನಿ.
ಹೇಳಿ ಅವ್ರಿಗೆ, ನಮಗೆ ದೇವಸ್ಥಾನದವರೇ ಬಂದು ಹೇಳವ್ರೆ, ನಮಗೆ ಒಬ್ಬ ಫಿಕ್ಸ್ ಮಾಡಿದಾರಲ್ಲ ಅವರೇ ಹೇಳೋರೆ, ಒಂದೇ ಕಲರ್ ಸೀರೆ ಬೇಜಾನ್ ಇರ್ತವೆ, ಆದ್ರೆ ಬೇರೆ ಬೇರೆ ಕಲರ್ ಕೊಡಿ ಅಂತ ಹೇಳೋರೆ, ತಗೊಂಡೋಗಿ. ಈಗ ಕೆಂಪು, ಅರಿಶಿನ, ನೀಲಿ ಅಥವಾ ಹಸಿರು ಇವು ಮೂರೇ ಬಂದಿರೋದು, ಇನ್ ಬೇರೆ ಕಲರ್ ಕೊಟ್ಟು ಕಳ್ಸಿ.
ಹ್ಞೂ ಆಯ್ತು. ಇದೇ
ಹಸಿರು ಬೇಕಾದಷ್ಟು ಇದೆಯಂತೆ, 48 ದಿನ ಆದ್ಮೇಲೆ ಉಡ್ಸಕ್ ಬೇಕು, ಇದನ್ನು ಹೇಳಿದಾರೆ ತಗೊಂಡೋಗಿ ಅಂತ ಹೇಳಿ.
ಹಾಂ, ಇಲ್ಲಿ ಬೊಮ್ಮೆ ಇದು ಹಾಕ್ತೀನಿ, ನಮ್ಮೂರವ್ರಿಗೆ ಹೇಳ್ದಲ್ಲ ಈಗ ನೋಡ್ಕೊತಾರೆ ಬಿಡು.
ಕೊಟ್ಟು ಕಳಿಸಿ.
ಗೈಸ್, ಈಗ ತಿಂಡಿ ಮಾಡೋಣ ಅಂತ ಸ್ವಾಮಿಣ್ಣವ್ರ ಹೋಟ್ಲಿಗೆ ಬಂದಿದ್ದೀವಿ. ಹಾಂ, ನೀ ಮಾಡ್ದ ತಿಂಡಿ?
ತಿಂಡಿ ತಿನ್ನಲ್ಲ.
ಯಾಕೆ? ನಂಗೆ ಗೊತ್ತು ಹುಣ್ಣಿಮೆ ಒಪ್ಪತ್ತಿದೆ ಅಂತ.
ನೀನೆಲ್ಲ ಹಿಡ್ದು ಹಿಡ್ದು ಯೂಟ್ಯೂಬ್ ಹಾಕ್ತಾನೆ.
ನಮ್ಮ ಹುಡುಗರ ಮನೇಲಿ ಒಂದು ಕೇಬಲ್ ಬಿಚ್ಚಾಕ್ಸಿದ್ದ, ಅವ್ರ ಮನೆ ರೆಡಿ ಮಾಡಿಸ್ತಿದ್ದಕ್ಕೆ ಅದು ಹಾಕ್ಬೇಕು. ಬನ್ನಿ ಹೋಗಿ ಹಾಕೋಣ. ಇವ್ರದ್ದೇ ಮನೆ ಎಲ್ಲ ರೆಡಿ ಮಾಡವ್ರೆ. ಅಣ್ಣನ ಮದುವೆ ಬೇರೆ. ನಿಂದು ಯಾವಾಗಲ ಮದುವೆ? ಹಾಂ, ನಿಂದು ಯಾವಾಗ ಮದುವೆ? ಎಲ್ಲ ಕೆಲಸ ಗೊಮಿದಕ್ಕೆ
ಹಾಂ.
ಆಚೆ ಕಡೆಗೆ ಹಾಕಿ ಬಿಟ್ಬಿಡ್ಬೇಕಾಯ್ತು ಇವತ್ತನ ಪೈಪ.
ಇದೆಲ್ಲ ಆ ವೈರ್ ಒಳಗಿತ್ತು ತಾನೆ?
ಯಾವುದು?
ಹಳೆ ವೈರು.
ಹಳೆ ವೈರ್ ಆ ಕಡೆ ಇದ್ದಿದ್ದು.
ಆ ವೈರ್ ಅಲ್ಲೇ ಬಿಟ್ಟಿದ್ದೀರ, ನಾನು ಇಂತ ಎತ್ಕೊಳ್ಳಿದ್ದೀನಿ ನಾನು.
ಅಲ್ಲಿ ಇದ್ದಿದ್ದು ಅದು ಹಾಚ್ಕೊಂಡೋಗಿದ್ದು.
ಈ ಡಬಲ್ ಕೆಲಸ ಮಾಡಿಸ್ತಿದ್ದೆ ನೀನು.
ಏನಿಲ್ಲ, ಇಲ್ಲಿ ಮೇಲೆ ಅದ ಇಲ್ಲಿ ವೈರು.
ಸರಿ, ಅದು ಸೆಟಪ್ ಬಾಕ್ಸ್ದು ಥ್ರೆಡ್ ಇತ್ತಲ್ಲ, ಕನೆಕ್ಟ್ರು?
ಅದು ಅಲ್ಲೇ ಕೇಬಲಲ್ಲಿ ಅದ.
ಅಲ್ಲೇ ಇದ್ದ?
ಕೇಬಲಲ್ಲಿ ಇಲ್ಲ, ಕಟ್ ಮಾಡ್ಬಿಟ್ಟು ನಾವು ಎಲೆಕ್ಟ್ರಿಷಿಯನ್.
ಏನು ಮಾಡಿದೆ ಅದ?
ಎಲ್ಲೋಯ್ತು ಗೊತ್ತಿಲ್ಲ.
ಇಟ್ಬಿಟ್ಟಿಯಾ? ಈಗ ಅದು ಬೇರೆ ಮನೆಗೆ ಹೋಗಿ ತರ್ಬೇಕಲ್ಲಪ್ಪ, ಎಲ್ಲ ಅದೇ ಅನ್ಕೊಂಬಂದು.
ಈಗ ಅವರು ಬರೋದಿಲ್ಲ ಕೀರ್ತಿ, ಲೈಟಿಂಗ್ಸ್ ಕೇಶಕ್ಕೆ ಎಲ್ಲ ಬರ್ಬೇಕಾಯ್ತು. ಅವನ ಕೃಷ್ಣನಿಗೂ ಹೇಳಿದ್ರು ಹುಡುಗರುಗಳು, ಅವರು ಬಂದಿಲ್ಲ.
ಹ್ಞೂ. ನೀವು ನಮ್ಮೂರವ್ರು ಬಿಟ್ಬಿಟ್ಟು ಊರಿಂದ ಊರಿಗೆ ಬರೋ ಹೋಗಿರೋರ್ಗೆ ಹೇಳ್ರಿ ನೀವು.
ಲೋ, ನನಗೆ ಗೊತ್ತಿಲ್ಲ ಕಣ್ಣ, ಇಲ್ಲಿ ಹುಡುಗರುಗಳು ಅವರೆಲ್ಲ, ಅವರು ಸೀರಿಯಸ್ ಯಾಕಂದ್ರೆ ಯಾವ ಥರ ಬಿಟ್ಬಿಟ್ಟು ಹೇಳು.
ನಿನ್ಗೆ ಯಾವ ಥರ ಬೇಕು ಹೇಳು, ಆ ಥರ ಹಾಕ್ಕೊಡ್ತೀನಿ.
ಕಟ್ ಮಾಡು, ಇಲ್ಲಿ ಹಾಕೊಡ್ತೀನಿ.
ಫುಲ್ ಕಟ್ ಮಾಡಿದ್ರೆ ವೇಸ್ಟ್ ಆಯ್ತೆ.
ಇಲ್ಲಿ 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 ಕಂಬಿ ಕಟ್ ಮಾಡು, ತಂತಿಯ ತಂತಿ ಕಟ್ ಮಾಡು.
ಹಾಂ. ತಂತಿ ಕಟ್ರೆ ಕಟ್ರೆ ಇದಾಗೋಯ್ತೆ.
ಈ ಮೇಲ್ಗಡೆ ಇದಲ್ಲ ಹತ್ತನ ರೌಂಡಕ್ಕೆ.
ವೈಟ್ಗೆ ರೌಂಡ್ಕದಲ್ಲ ಅದು ಪಾಸ್ ಮಾಡಿಬಿಟ್ಟೆ ಆಮೇಲೆ.
ಹ್ಞೂ, ಎರಡು ಅಮುಕ್ತು.
ಯಾವ್ದ?
ಅದ್ನೇ ಇದ.
ಹ್ಞೂ, ಅದೇ. ನಿಂದು ಯಾವಾಗ ಮದುವೆ?
ಆಗುಂಬ Next year.
ಹಾಂ. ಇಲ್ಲ, ಸುಂದ್ರ ಪ್ರಮು ಅವರೆಲ್ಲ ಹೊಟ್ಟೋದ್ರ?
ಎಲ್ಲ ಇದ್ದು ಹೋದ್ರು, ಸ್ವಲ್ಪ ಹೊತ್ತಿದ್ದು ಚಪ್ರ ಗಿಪ್ರ ಹಾಕೊಟ್ಬಿಟ್ಟು.
ಇಡ್ಲಿ.
ಇಡ್ಲಿಯವರೆಲ್ಲ ಹೋಗಾರ ಬತ್ತ.
ಗೆಳೆಯ, ನಿನ್ ಗೆಳೆಯನೇ ಇಲ್ವಲ್ಲ?
ಈಗ ಕೆಲಸ ಕೊಂಡೋಗೋಣ ಅವನು ಡ್ಯೂಟಿಗೆ ಇವತ್ತು ಹೋಗಿರ್ಬೇಕು.
ಹಾಂ ಹಾಂ, ಇವತ್ತು ಹೋಗ್ಬೇಕಾ? ಗೆಳೆಯವ್ರ ಅಣ್ಣನ ಮದುವೆ, ನೀನು ಹೊಟ್ಟೋಗ್ಬಿಡ್ಲ ಅವ್ರ ಅಣ್ಣನ ಮದುವೆ ದಿನ? ಗೃಹ ಪ್ರವೇಶದ ದಿನ ಹೊಟ್ಟೋಗ್ಬಿಡ್ಲ? ಈಗಿರೋ ಗೃಹ ಪ್ರವೇಶ ಮಾಡ್ತಾನಲ್ಲ.
ಇಲ್ಲಿ ಹಾಕಬಿಡು ಮಕ್ಕಿರ್ತೆ.
ಕೆಲಸ ಮಾಡೋ ರಮೇಶ.
ಹ್ಞೂ.
ಆ ವೈರ ಫಸ್ಟು ಒಳಗೆ ಕೊಟ್ಬಿಡು ಇಲ್ಲಿಗೆ.
ಹಾಂ, ಇಲ್ಲಿಗೆ ಇಲ್ಲಿಗೆ ಕೊಟ್ಬಿಡ್ನಾ?
ಇಲ್ಲಿಗೆ ಕೊಟ್ಬಿಡು. ಇದು ಇದಾಕಿರೋದಕ್ಕೆ ಮೇಲ್ಗಡೆ ನೀನು ಶೀಟ್ ಹಾಕಿರೋದಕ್ಕೆ ಕೆಳಗೆ ಕೂಲಾಗಿರುತ್ತಲ್ವ?
ಹ್ಞೂ, ಅಂದರೆ ಲೈಟಿಂಗ್ಸ್ ಆನ್ ಮಾಡಿದಾಗ ಸ್ವಲ್ಪ ಒಳಗಡೆ ಕೆಳಗಡೆ ಲೈಟಿಂಗ್ಸ್ ಇದು ಮಾಡಿದ್ನಲ್ಲ, ಆ ಲೈಟಿಂಗ್ಸಿಂದ ಏನಾಯ್ತು, ಕಾವಿಗೆ ಸ್ವಲ್ಪ ದಗೆಡಿತ್ತು ಅಷ್ಟೇ ಕೆಳಗಡೆ.
ಅದಕ್ಕೆ ಆಗಿನ ಕಾಲ. ಎಲ್ಲಿ? ಕೆಳಗಡೆ ಕೂಲಿರುತ್ತೆ.
ಹಾಂ.
ಅದಕ್ಕೆ ಅಲ್ವಾ ಆಗಿನ ಕಾಲದವರು ಅಟ್ಲು ಮಾಡಿಸ್ಕೊತಿದ್ದು. ಮತ್ತು ಸ್ಪೇಸ್ ಸಿಗುತ್ತೆ ಅಟ್ಲು ಮಾಡಿಸೋದ್ರಿಂದ.
ಹ್ಞೂ, ಈಗ ಎಷ್ಟಾರು ಹಾಕೋಬೋದು ಈ ಲೈಟಿಂಗ್ಗಳನ್ನ.
ಮೇಲೆ ಏನಾರ ಬೇಡವಂಥ ಬೇಕಾದಂಥ ಏನೇ ವಸ್ತುಗಳಿದ್ರು ಮೇಲೆ ಅಟ್ಲ ಮೇಲೆ ಮಡಿಕೋಬೋದು.
ಹ್ಞೂ,
ಮೇಲೆ ಒಂದು ಸಂಸಾರನೇ ಇರ್ಬೋದು ಇವಾಗ.
ನೋಡಿ, ಇಲ್ಲೊಂದು ಇನ್ನೊಂದು ಸಂಸಾರ ಮೇಲೆ ಇರ್ಬೋದು. ಆದರೆ ಅಂಚು ಹತ್ರದಲ್ಲಿರೋ ಕಾವು ಈಗ ಟೈಮ್ ಆಯ್ತಾ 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 ಕೂತ್ಕಕ್ಕೆ ಆಗೋಲ್ಲ. ಆದರೆ ನೀವು ಕೆಳಗೆ ಕೂತ್ಕೋಬೋದು. ಏನಪ್ಪ ಸಮಾಚಾರ ರಜಾ? ನಿಮ್ಮ ಗಾಡಿದು ಏನಾಯ್ತಾ ಕತೆ?
ಹ್ಞೂ.
ಗಾಡಿ ಕತೆ ಏನಾಯ್ತು?
ಗಾಡಿ ಕತೆ ಇನ್ನೇನು, ದೀಪಾವಳಿ ಜಾತ್ರೆಯಾಗಿ ಒಂದು ವರ್ಷದ ಮೇಲೆ ಈಗ.
ಆಯ್ತಲ್ಲ, ಅದಕ್ಕೆ ಕೇಳ್ತಿರೋದು. ಒಂದು ವರ್ಷ ಆಯ್ತು, ಒಂದು ವರ್ಷ ಆಯ್ತಲ್ಲ ನಿನ್ನ ಗಾಡಿ ಕಳ್ತನ ಆಗಿ.
ವರ್ಷದ ಮೇಲೆ 15 ದಿನ, ವರ್ಷದ ಮೇಲೆ 10 ದಿನ ಆಯ್ತು ಗಾಡಿ ತೀರ್ಸೋಗಿ.
ಇದ್ರ ದಿನ ಯಾವ ದಿನ?
ಹಾಂ, RRB.
RRB ದಿನ ತಾನೇ ಕಳ್ತನ ಆಗಿದ್ದು ಗಾಡಿ.
ಹ್ಞೂ.
ಯಾರ್ಯಾರು ಹೋಗಿದ್ದು ನೀವು ಅವಾಗ?
ಇಡ್ಲಿ ನಾನಿಬ್ರು.
ಅಲ್ಗೂ ಇಡ್ಲಿ ಬಿಟ್ಟಿಲ್ವಲ್ಲ ಬಿಡಿ ಮಗನ.
ಅವನಿಂದನೇ ನಾನು ಗಾಡಿ ತೀರ್ಸೋಗಾದ್ರೆ ಬಿಡೋದ ಬೇಡ, ಇಲ್ಲಿ ನಿಲ್ಸೋದು ಬೇಡ ಅಂತ ಅಂದು ಗಾಡಿಯ.
ಯಾಕೆ? ಹ್ಞೂ, ಏ ಹಾಕಮದಿ ಹಾಕಮದಿ ಅಂದಿರ್ತಾನೆ ಅವ.
ಏ ಇಲ್ಲೇ ನಿಲ್ಸು ಇಲ್ಲೇ ನಿಲ್ಸು ಅಂದ್ಬಿಟ್ಟು ಇಳಿದು ಬಿಟ್ಟು ನಾ ಗಾಡಿಯಿಂದ.
ಹ್ಞೂ, ನೀನು ಎತ್ಕೊಂಡದಾರ ಗಾಡಿಯ ನಿಲ್ಸು ಅಂದಿರ್ತಾನೆ. ಅವ್ನು ಪೆಪ್ತಾಗ ಹೋಗ್ಬಿಡ್ಬೇಕಾಯ್ತಾನೆ.
ಹ್ಞೂ.
ಪೆಪ್ಟ ಅದು ಮೂಸು ನೋಡ್ತಿದ್ ಕಣೆ ಅವನು.
ಕೀರ್ತಿ ಅವ್ರು ಬರೋ ಡೌಟು ಕಣ, ಅವರು 3 ಗಂಟೆ 4 ಗಂಟೆ ಮೇಲೆ ಕಳಗಿಸ್ತೀನಿ ಅಂದಿದ್ರು. ಲೈಟಿಂಗ್ ಎಷ್ಟು ತಕಂದ್ರೆ 5 ದಿನಕ್ಕಂಟ ಚಪ್ರ ಪಿಚ್ಚ ಗಂಟೆ ಹಾಕ್ಸಿದ್ರ?
ನೋಡು, 3 ದಿನ 4 ದಿನಕ್ಕಂಟ ಅಂದರೆ ನಿನಗೆ ಗ್ರ್ಯಾಂಡ್ ಆಗಬೇಕಾ ಸಿಂಪಲ್ ಆಗಬೇಕಾ?
ಹಾಂ, ಸಿಂಪಲಾಗಿ ಮಾಮೂಲಿ ಒಂದು ಸ್ಟೆಪ್ ಬೈ ಸ್ಟೆಪ್ ಬರ್ತಾವಲ್ಲ ಒಂದೊಂದು ಲೈಟಿಂಗ್ಸು.
ಅವು ಜಾಸ್ತಿ ಆಯ್ತವೆ.
ಎಷ್ಟಾದದು
ನಿನಗೆ ಸೀರಿಯಲ್ ಸೆಟ್ ಅದೆಲ್ಲ ಸೇರಿ 1000 1800 ರೂಪಾಯಿ ಬೀಳುತ್ತೆ ಒಂದು ದಿನಕ್ಕೆ, ಸುತ್ತ ಮನೆ ಸುತ್ತ.
ಒಂದು ದಿನಕ್ಕೆ? ಒಂದು ದಿನಕ್ಕೆ ಅಷ್ಟೊತ್ತು ಅಷ್ಟು ಬೇಡ, ಚಪ್ರ ಬರೀ ಫ್ರಂಟು.
ಹಾಂ. ಹ್ಞೂ, ಚಪ್ರ ಬರೀ ಫ್ರಂಟ್ ಬೇಕು ಅಂತಂದರೆ ಮಾಮೂಲಿ ಸೀರಿಯಲ್ ಸೆಟ್ ಹಾಕ್ಸಿ ಒಂದು ಗೇರ್ ಸೆಟ್ ಹಾಕ್ಸ್ಕೋಬೇಕಾಯ್ತು.
ಗೇರ್ ಸೆಟ್ಟು
ಮನೆ ಸುತ್ತ ಒಂದು ಗೇರ್ ಸೆಟ್ ಬರುತ್ತೆ.
ಗೇರ್ ಸೆಟ್ ಅಂದ್ರೆ ಹಿಂಗೆ ಹೇಳು, ಮಾಮೂಲಿ ಅವಾಗ ಹಾಕ್ತೀವಿ ರೋಡ್ ಲೈನು.
ಮಾಮೂಲಿ ರೋಡ್ ಲೈನ್ಗೆ ಹಾಕ್ತೀವಲ್ಲ, ಹ್ಞೂ, ಆ ಥರದ್ದೊಂದು ಗೇರ್ ಸೆಟ್ ಹಾಕ್ಸ್ಕೊಂಡು ಮನೆ ಸುತ್ತ ಬರುತ್ತೆ ನಿನಗೆ.
ಹ್ಞೂ ಹಾಂ, ಮಾಮೂಲಿ ಅದು ಸ್ಟೆಪ್ ಬೈ ಸ್ಟೆಪ್ ಬತ್ತಲ್ಲ, ಅದಾದ್ರೆ
3 ಅಡಿ ಅವು ಜಾಸ್ತಿ ಅವು ಜೆಲ್ ಸೆಟ್ಗೆ
ಅವಾದ್ರೆ ಒಂದು ದಿನಕ್ಕೆ ಎಷ್ಟು ತಗೊಂಡ್ರು?
ಹೇಳ್ತಲ್ವಾ.
ಏನಿಲ್ಲ, ಬರೀ ಚಪ್ರ ಒಂದು ಎರಡು ಎರಡು ಸೆಟ್ ತಂದರೆ ಸಾಕಾಗ್ಬೋದು ನೋಡು. ಯಾರ ಥರ ಫ್ರೆಂಡ್ಗಳು ತೆಗೆದ್ರೆ ತರ್ಸಿ ಹಾಕೊಡು, ಅದೇ ನಿಮಗೆ ಕೊಡ್ತೀನಿ. ಚಪ್ರ ಬಿಚ್ಚು ಬೀಗ ಊಟ ಗಂಟ.
5 ದಿನಕ್ಕ
ಹಾಂ, ಅದೇನು ಜಾಸ್ತಿ ಲೆಂತು ಬೇಡ ಅವು.
ಲೆಂತ್ ಅವು 20 ಅಡಿ ಬಂದೇ ಬರ್ತವೆ.
5 ಅಡಿಗೂ 3 ಅಡಿಗೂ ಬರ್ತಾವಲ್ಲ.
ಅಯ್ಯೋ, 20 ಅಡಿ ಅಂತೀನಿ, 20 ಬಲ್ಬ್ ಬಂದೇ ಬರ್ತವೆ. 20 ಬಲ್ಬು ಇಲ್ಲಿಂದ ಅಷ್ಟು ದೂರ ಬಂದೇ ಬರುತ್ತೆ.
ಹಾಂ, ಇಲ್ಲ
ಅದನ್ನ ಮಡ್ಸ್ಕೊಂಡು ಇದು ಮಾಡ್ಬೇಕಷ್ಟೆ.
ಇಲ್ಲ 3 ಅಡಿಯವು ಬರ್ತಾವಲ್ಲ,
3 ಅಡಿ ಬರೀ ಚಪ್ರಕ್ಕೆ ಮಾತ್ರ ಕಣ, ಅವು ಜಾಸ್ತಿ ಲೆಂತ್ ಮಾಡ್ಕೊಲ್ಲ.
ಹಾಂ ಅದನ್ನೇ ಬಿಡು ಸಾಕು. ಹಾಂ, ಅದನ್ನೇ ಚಪ್ರಕ್ಕೆ ಬಿಟ್ಬಿಡು ಅವನಿಗೆ.
3 ಅಡಿ ಅಂತೀನಿ, ಇದು 10 ಬಲ್ಪು.
ಹಾಂ, ಕೇಳ್ತೀನಿ ಅದಿದ್ದ.
ನೋಡು, ಒಂದು ಎರಡು ಬಾಕ್ಸ್ ತಗೋಬ ಸಾಕು, ಎರಡು ಎರಡು.
ಏನ?
ಅಂತವ.
ಎರಡು ಬಾಕ್ಸ್ ಅಲ್ಲಕ್ಕಲ್ಲ.
ಎರಡು ಇದ.
ಇಲ್ಲಿ ಎಷ್ಟು ಬೇಕೋ ಅಷ್ಟು ಹಾಕಿದ್ರೆ ತಾನೆ. ಈಗ ಒಂದು ಸೈಡ್ಗೆ ಹಾಕ್ಬಿಟ್ಟು ಒಂದು ಸೈಡ್ಗೆ ಬಿಟ್ರೆ ಅಸಹ್ಯವಾಗಿ ಕಾಣುತ್ತೆ. ಹಾಕಿದ್ಮೇಲೆ ನೀಟಾಗಿ ಹಾಕ್ಬೇಕು.
ಆಯ್ತು, ತರಿಸು, ಆ ಕಡೆಗೆ ಹಾಕ್ಬಿಡು ನೀನು, ಇನ್ನೇನು ಸಣ್ಣ ಬತ್ಕ.
ಫ್ರಂಟ್ ನಿನಗೆ ಒಂದು ಕೆಲಸ ಮಾಡು, ಫ್ರಂಟ್ಗೆ ಅದು ಹಾಕ್ಸ್ಕೊ.
ಹಾಂ.
ಸರಿ, ಇನ್ನು ಆ ಕಡೆ ಈ ಕಡೆಯಿಂದ ಎಲ್ ಶೇಪ್.
L shape.
ಚಪ್ರಕ್ಕೆ ಒಂದು ಎರಡು ಸೀರೆ ಸೆಟ್ ಹಾಕ್ಸ್ಕೊ. ನೋಡಿದ್ವಿ, ಒಂದು ಅರ್ಧ ಗಂಟೆ ತರಿಸ್ತೀನಿ.
3 ಗಂಟೆ ಹೋದ ಕೆಲಸ 2.5.
ಗುಡ್ಡ ಇದ್ಮೇಲೆ ಆಗಲೇ ಅವನಿಗೆ.
ಫುಲ್ಲು ಟೈಟ್ ಅವನು. ಕೇಳಿದ್ರೆ ಅದಾಕ್ಸು ಇದಾಕ್ಸು ಅಂದ್ಬಿಟ್ಟು ಫುಲ್ಲು ಬರೀ ವಾದನೆ ಮಾಡ್ತಿದ್ದ ಅವನು.
ಅವ್ನು ಹೇಳ್ಬೇಕಾ ಅವನು? ಹುಡುಗಂಗೊಂದು ಸಪ್ಲೈಸರ್ ಬೇಕಾಗಿತ್ತು ಟಿವಿಗೆ, ತಗೊಂಡು ಹೋಗೋಣ ಅಂದ್ಬಿಟ್ಟು ನಮ್ಮ ಮಾದೇಶ್ವರ ಮೊಬೈಲ್ಸ್ ಬಂದಿದ್ದೀವಿ, ತಗೊಂಡು ಹೋಗ್ತಾ ಇದ್ದೀವಿ ಈಗ. ಗೈಸ್, ಈಗ ಲೈಟಿಂಗ್ಸ್ ಕೂಡ ಹಾಕ್ತಾ ಇದ್ದೀವಿ.
ಬುಡ್ಬುಡ್ಕಣ್ಣ ಬುಡ್ವೆ ಸಣ್ಣ ಆಳದಣಿಗೆ ನಡುವೆ ಸಣ್ಣ ಬರ್ಬರ್ನಗ್ಗ ಬುಟ್ಟ ಅಣ್ಣ ಒಂದೂರಣ್ಣ ಒಲ್ಲಕ್ಕಣ್ಣ ತುಮಕೂರಣ್ಣ ತರಬಕ್ಕಣ್ಣ.
ಒಳ್ಳೆ ಮುತ್ತು.
ಒಳ್ಳೆ ಮತ್ತೆ.
ನಮ್ಮ ಅಪ್ಪನ ಶಿಷ್ಯ ಅಲ್ಲಪ್ಪ ರಾಜ. ಎಣ್ಣೆ ಹೊಡಿಬೇಕು, ಎಣ್ಣೆ ಹೊಡಿಕ್ಕೂ ಮೊದಲೇ ಒಳ್ಳೆ ಹುಡುಗ, ಎಣ್ಣೆ ಹೊಡೆದಾದ್ಮೇಲೆ ಬೆಳಗಾನ ರೋಡ್ ರೋಡಲ್ಲೇ ಹರ್ಚ್ಕೊ ಓಡಾಡೋದು.
ಬೆಳಗಾನ ರೋಮಿಯೋ, ರಾತ್ರಿ ಆದ್ಮೇಲೆ ರೋಗಿಯೋ.
ಇಲ್ಲೊಬ್ಬ ಆನೆ ಚಡ್ಡಿ ಕತ್ಕೊಂಡ್ಬಿಟ್ಟವನೆ ನೋಡಿ ಇಲ್ಲಿ. ಆನೆ ಚಡ್ಡಿ ಆನೆ ತಗೋ ಚಡ್ಡಿ ಕತ್ಕೊಂಡ್ಬಿಟ್ಟವನೆ ಅಲ್ವಣ. ಮಾದಪ್ಪನ ಬೆಟ್ಟಕ್ಕೆ ಹೋಗಿದ್ದಂತೆ, ಅಲ್ಲಿ ಆನೆಗೆ ಹಾಕಿರೋ ಚಡ್ಡಿ ಕತ್ಕೊಂಡ್ಬಿಟ್ಟವನೆ ನಮ್ಮ ವಾಟರ್ ಮ್ಯಾನು, ಕಳ್ಳ ವಾಟರ್ ಮ್ಯಾನು. ಗೈಸ್, ಲೈಟಿಂಗ್ಸ್ ಎಲ್ಲ ಆನ್ ಆಯಿತು, ಬರ್ತೈತೆ. ತೀರಣ ಹುಲಿ ಹುಲಿ ತಿರುಗಿದಾಗ. ಗೈಸ್, ಇವತ್ತು ಬಾತು ಮತ್ತೆ ಏನೆಲ್ಲ ಮಾಡಿದ್ರು? ಬಾತೆ ಕೇಸರಿ ಬಾತ್ ಮಾಡಿದಾರಂತೆ. ಅವನಂತೆ lover boy Shravanth.
Hi friends.
Guys, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye guys. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.